ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು ಪ್ರಶ್ನೋತ್ತರ ಸಂಚಿಕೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. 474ನೇ ಸಂಚಿಕೆಯನ್ನು ಮುಗಿಸಿ 475ನೇ ಸಂಚಿಕೆಗೆ ನಾವು ಕಾಲಿಡ್ತಾ ಇದ್ದೀವಿ. ಈ ಒಂದು ಪ್ರಶ್ನೋತ್ತರ ಸಂಚಿಕೆಯಲ್ಲಿ ಮಹಾಭಾರತವನ್ನು ಹೇಳಲು ಮತ್ತು ಪ್ರಶ್ನೆಗಳಿಗೆ ಉತ್ತರವನ್ನು ಹೇಳಲು ನಮ್ಮ ಪ್ರೀತಿಯ ವಿದ್ವಾನ್ ಜಗದೀಶ್ ಶರ್ಮಾ ಸಂಪತ್ ಸರ್ ಇದ್ದಾರೆ. ಬನ್ನಿ ಅವ್ರನ್ನ ಸ್ವಾಗತಿಸೋಣ. Sir, welcome to the show. ನಮಸ್ತೆ.
ನಮಸ್ತೆ.
ನಾವು 474 ಮುಗಿಸಿ 75 ಹೋಗ್ತಾ ಇರೋದ್ರಿಂದ 450ರ ನಂತರ ಸಂಚಿಕೆಗಳಲ್ಲಿ ಬಂದಿರೋ ವಿಚಾರಗಳ ಕುರಿತಾಗಿ ಪ್ರಶ್ನೆಗಳನ್ನ ಆಹ್ವಾನಿಸಿದ್ವಿ. ನೀವು ಪ್ರಶ್ನೆಗಳನ್ನ ಕೇಳಿದಿರ ಮತ್ತು ಆ ಪ್ರಶ್ನೆಗಳಿಗೆ ನಾವೀಗ ಉತ್ತರ ಕೊಡ್ತಾ ಇದ್ದೀವಿ. ಮಧ್ಯದಲ್ಲಿ ಒಂದು ಸಣ್ಣ ಗ್ಯಾಪ್ ಆಯಿತು, because ಸರ್ಗೆ ಹುಷಾರಿರಲ್ಲ. ಬೇಸಿಕಲಿ ಅವರು ಸ್ವಲ್ಪ ಜಾಸ್ತಿನೇ ಹುಷಾರಿಲ್ಲ, ಹೀಗಾಗಿ ನಾವು ಅಂದ್ಕೊಂಡ ಪ್ಲ್ಯಾನ್ ಮಾಡೋಕ್ಕಾಗಿಲ್ಲ. ಜೊತೆಗೆ ಬೇರೆ ಬೇರೆ ಕಮಿಟ್ಮೆಂಟ್ಗಳು ನಿಮಗೆ ಗೊತ್ತಿರುವ ಹಾಗೆ. ಬಟ್ ಈ ಸಣ್ಣ ಪುಟ್ಟ ಅಡೆತಡೆಗಳ ಹೊರತಾಗಿ ಕೂಡ ನಮ್ಮ ಬದ್ಧತೆ ಇದೆಯಲ್ಲ ಸರ್, ಬದ್ಧತೆ, ನನ್ನ ಬದ್ಧತೆ, ಅದು ಅವಿಚ್ಛಿನ್ನ. ಅದರಲ್ಲಿ ಏನೂ ಮಾಡಬಾರ್ದು ಅಂತ ಖಂಡಿತ ಇಲ್ಲ. ಹೀಗಾಗಿ ಸ್ವಲ್ಪ ವಿಷಾದ ಇದೆ, ಕ್ಷಮೆ ಇರಲಿ ಅಂತ ಕೇಳ್ತಾ ಮೊದಲನೇ ಪ್ರಶ್ನೆಗೆ ನಾನು ಬರ್ತೀನಿ. ಈ ಪ್ರಶ್ನೆಯನ್ನು ಕಳಿಸಿದವರು ಹೆಸರು ಬರೆದಿಲ್ಲ. ನೀವು ಟ್ರಾಫಿಕ್ನಲ್ಲಿ ಸಿಗ್ನಲ್ ಜಂಪ್ ಮಾಡುವಾಗ ಎಕ್ಸಾಂಪಲ್ ಕೊಟ್ಟಿದ್ರಿ ದ್ರೋಣಾಚಾರ್ಯರು ಮಾಡಿದ ತಪ್ಪಿಗೆ. ಬಟ್ ಸಾಮಾನ್ಯ ಸೈನಿಕರ ವಿರುದ್ಧ ಬ್ರಹ್ಮಾಸ್ತ್ರದ ಪ್ರಯೋಗ ಮಾಡಿದ್ದು ಅದು ಚಿಕ್ಕ ತಪ್ಪು ಹೇಗೆ ಅನಿಸುತ್ತೆ ಅನ್ನೋದು ಒಂದು ಪ್ರಶ್ನೆ.
ಇಲ್ಲ, ಈ ಉದಾಹರಣೆಯನ್ನು ದ್ರೋಣರ ಬ್ರಹ್ಮಾಸ್ತ್ರ ಪ್ರಯೋಗಕ್ಕೆ ಕೊಟ್ಟ ನೆನಪಿಲ್ಲ ನನಗೆ.
ಹಾಂ ಹಾಂ
ಒಂದೊಮ್ಮೆ ಹಾಗೇನಾದರೂ ಬಂದಿದ್ದರೆ ಅದು ಹಾಗಲ್ವೇ ಅಲ್ಲ. ಈ ಯಾವುದೋ ಕಾರಣಕ್ಕೆ ಸಿಗ್ನಲ್ ಜಂಪ್ ಮಾಡೋದು ಅನ್ನೋದು ಒಂದು ಸಣ್ಣ ಅಪರಾಧ ಆಗುತ್ತೆ. ಅಂದರೆ ಅದನ್ನೊಂದು ಅಂದರೆ ಸಣ್ಣ ಅಚಾತುರ್ಯ ಅಂತ ಕರ್ಸ್ಕೊಳ್ಳುತ್ತೆ, ತಪ್ಪು ಅಂತಾದರೂ ಅಪರಾಧ ಅಲ್ಲ ಅನ್ನೋ ಥರದಲ್ಲಿ ಒಂದು ಉದಾಹರಣೆನ ಯಾವಾಗಲೂ ಕೊಟ್ಟಿದ್ದಿತ್ತು. ಇನ್ನೊಂದು, ಕೆಲವೊಮ್ಮೆ ನಿಯಮ ಭಂಗ ಮಾಡಬೇಕಾಗತ್ತೆ ಸದುದ್ದೇಶಕ್ಕಾಗಿ, ಒಂದು ಪ್ರಾಣ ಉಳಿಸೋದಕ್ಕಾಗಿ ಒಂದು ಆ್ಯಂಬುಲೆನ್ಸು ತಪ್ಪು ದಾರಿಯಲ್ಲೂ ಹೋಗಬೇಕಾಗತ್ತೆ, ಎಡಕ್ಕೋ ಬಲಕ್ಕೋ ಅಂತ ಅದನ್ನು ಮುರಿದು ಅನ್ನೋ ಥರದ ಉದಾಹರಣೆಗಳನ್ನು ಕೊಟ್ಟಿದ್ದಿದೆ. ಆದರೆ ದ್ರೋಣರು ಬ್ರಹ್ಮಾಸ್ತ್ರ ಪ್ರಯೋಗ ಮಾಡಿದ್ದಕ್ಕೆ ಈ ಉದಾಹರಣೆ ಅಲ್ಲ. ಒಂದೊಮ್ಮೆ ಅವತ್ತೇನಾದರೂ ಹಾಗೆ ಅರ್ಥ ಬಂದಿದ್ದರೆ ಅದನ್ನು ಹಾಗೆ ಭಾವಿಸಬಾರ್ದು. ಯಾಕೆಂದರೆ ಸಾಮಾನ್ಯ ಸೈನಿಕರ ಮೇಲೆ ದ್ರೋಣರು ಬ್ರಹ್ಮಾಸ್ತ್ರ ಪ್ರಯೋಗ ಮಾಡಿದ್ದು ತಪ್ಪೇ. ಆ ತಪ್ಪು ಅವರ ಸಂಹಾರದ ಹಿನ್ನೆಲೆಯಲ್ಲೂ ಕೂಡ ಕೆಲಸ ಮಾಡಿದೆ. ಯಾಕೆಂದರೆ ಅವರು ಬ್ರಹ್ಮಾಸ್ತ್ರ ಪ್ರಯೋಗ ಮಾಡಿದಾಗ ಇದ್ದಕ್ಕಿದ್ದ ಹಾಗೆ ಋಷಿಗಳ ತಂಡ ಬಂದುಬಿಡುತ್ತೆ, ದೊಡ್ಡ ತಂಡ. ಅವರು ಬಂದು ಅವ್ರು ಹೇಳೋದೇ ಹಾಗೆ, ತಪ್ಪು ಮಾಡದೆ ನೀನು ಸಾಮಾನ್ಯರ ಮೇಲೆ ಬ್ರಹ್ಮಾಸ್ತ್ರ ಪ್ರಯೋಗ ಮಾಡಿರೋದ್ರಿಂದಾಗಿ ನೀನು ಶಸ್ತ್ರಸನ್ಯಾಸ ಮಾಡು, ಅಂದರೆ ನೀನು ಇನ್ನು ಯುದ್ಧ ಮಾಡುವಂತಿಲ್ಲ ಅಂತ ಅವರ ಆದೇಶದಂತೆ ಹೇಳಿಬಿಡ್ತಾರೆ.
ಎಸ್ ಎಸ್
ಹಾಗಾಗಿ ಅದು ಅವತ್ತೇ ಅದೊಂದು ದೊಡ್ಡ ತಪ್ಪು ಅಂತ ನಿರ್ಣಯ ಆಗಿದ್ದು, ಮತ್ತು ಅದನ್ನು ಅವತ್ತೆಲ್ಲರೂ ಚರ್ಚೆ ಕೂಡ ಮಾಡಿದ್ದಾರೆ. ಅಂದರೆ ಅವತ್ತೊಂದು ನಾನು ಆ ಕಾಲದಲ್ಲಿ ಹೇಳೋದು, ಯುದ್ಧದ ಹೊತ್ತಿನಲ್ಲಿ ದ್ರೋಣರು ಬ್ರಹ್ಮಾಸ್ತ್ರ ಪ್ರಯೋಗವನ್ನು ಸಾಮಾನ್ಯರ ಮೇಲೆ ಮಾಡಿದ್ರು, ಇದು ಸರಿಯಲ್ಲ ಅನ್ನೋ ಮಾತನ್ನು ಈ ಕಡೆ ಅವರು ಹಲವು ಸಂದರ್ಭಗಳಲ್ಲಿ ಆಡಿದ್ದಾರೆ. ಹಾಗಾಗಿ ಅದು ತಪ್ಪೇ ಆಗಿದೆ, ಇದು ದ್ರೋಣರದ್ದು ತಪ್ಪೇ ಆಗಿದೆ ಯುದ್ಧದ ಭರದಲ್ಲಿ.
ಹ್ಞೂ ಹ್ಞೂ
ಮತ್ತು ಪಾಂಚಾಲರ ಮೇಲೆ ಅವರಿಗೊಂದು ತಡೆಯಲಾರದ ಒಂದು ದ್ವೇಷ ಇದೆಯಲ್ಲ, ಆ ದ್ವೇಷದ ಕಾರಣಕ್ಕಾಗಿ ಅವರು ಬ್ರಹ್ಮಾಸ್ತ್ರ ಪ್ರಯೋಗದ ಕಾರ್ಯಕ್ಕೆ ಇಳಿದಿದ್ದಾರೆ. ಅಂದರೆ ಪಾಂಡವರ ಮೇಲೆ ದ್ವೇಷ ಇಲ್ಲ ಅವರಿಗೆ. ಪಾಂಡವರನ್ನು ಕೊಲ್ಲೋದಕ್ಕೂ ಸಿದ್ಧರಿಲ್ಲ, ಪಾಂಡವರನ್ನು ಸೋಲಿಸುವ ಉದ್ದೇಶವೂ ಅವರಲ್ಲಿ ಕಾಣಿಸೋದಿಲ್ಲ. ಯುದ್ಧ ಮಾಡಬೇಕು ದುರ್ಯೋಧನನ ಪರವಾಗಿ ಅಂತ ಅಷ್ಟೇ ಬಂದವರು. ಆದರೂ ಅಷ್ಟು ದೊಡ್ಡ ಸಂಹಾರವನ್ನು ಮಾಡೋದಕ್ಕೆ ಹೊರಟಿದ್ದು ಮತ್ತು ಆ ಸಂಹಾರಕ್ಕೆ ಬ್ರಹ್ಮಾಸ್ತ್ರದಂಥ ಅಸ್ತ್ರವನ್ನು ಹಿಡ್ಕೊಂಡಿದ್ದನ್ನು ನೋಡಿದಾಗ ಅವರಿಗೆ ಪಾಂಚಾಲರನ್ನು ಕಂಡ ಕೂಡಲೇ ಅವರು ಅವರನ್ನೇ ಮರಿತಿದ್ರು ಅನ್ನೋ ತರಹ ಕಾಣಿಸುತ್ತೆ.
ಎಸ್ ಎಸ್,
ಅದು ದ್ರುಪದ ಇರಲಿ, ದೃಷ್ಟದ್ಯುಮ್ನ ಇರಲಿ, ಅವ್ರ ಕಡೆ ಯಾರೇ ಇದ್ದರೂ ಅವ್ರಿಗೆ ಅಷ್ಟು ಸಿಟ್ಟಿತ್ತು ಅಂತ. ಅಂದರೆ ಅವತ್ತಿನ ಅವಮಾನವನ್ನು ದ್ರೋಣರು ಕೊನೆಯ ಕ್ಷಣದವರೆಗೂ ಮರ್ತೇ ಇಲ್ಲ ಅನ್ನೋದು ಗೊತ್ತಾಗುತ್ತೆ.
ಮರ್ತಿಲ್ಲ.
ಹಾಗಾಗಿ ದ್ರೋಣರ ಇಡೀ ವರ್ತನೆಯಲ್ಲಿ ಪ್ರಶ್ನಾರ್ಹವಾದದ್ದೆಲ್ಲ ಎಲ್ಲೆಲ್ಲಿ ಬಂದಿದೆಯೋ ಅಲ್ಲೆಲ್ಲ ಕಾರಣ ಅವರು ಈ ಅವಮಾನವನ್ನು ಸಹಿಸದೇ ಇರೋದು ಅನ್ನೋದು ಕಾಣಿಸುತ್ತೆ. ಅದರಿಂದ ಬ್ರಹ್ಮಾಸ್ತ್ರ ಪ್ರಯೋಗ ದ್ರೋಣರು ಮಾಡಿದ ತಪ್ಪು ಅಂತಲೇ ಇರೋದು.
ಎಸ್ ಸರ್, ಇನ್ನೊಂದು ಪ್ರಶ್ನೆ ಇದೆ. ಇದು ಆಧು ಅನ್ನೋರು ಕೇಳಿರೋಂಥ ಪ್ರಶ್ನೆ. ಆಚಾರ್ಯ ದ್ರೋಣರು ಸಾವಿರಾರು ಪಾಂಚಾಲದ ಸೈನಿಕರನ್ನು ಬ್ರಹ್ಮಾಸ್ತ್ರ ಬಳಸಿ ಧರ್ಮದ ವಿರುದ್ಧ ಬ್ರಾಕೆಟಲ್ಲಿ ಹಾಕಿ ಕೊಲ್ಲುವಾಗ ಅರ್ಜುನ ಅವರನ್ನು ಎದುರಿಸಿ ತಡೆಯಬಹುದಿತ್ತು. ಆಗ ಏನನ್ನೂ ಮಾಡದೆ ಈಗ ಯುಧಿಷ್ಠಿರನಿಗೆ ಬುದ್ಧಿ ಹೇಳೋದು ಸರಿನಾ? ಓ, ಇನ್ನೊಂದು ಪ್ರಸಂಗ ಇದು.
ಹೌದು, ಇಲ್ಲಿ ಇದು ಅರ್ಜುನ ದ್ರೋಣರನ್ನು ದೃಷ್ಟದ್ಯುಮ್ನ ಕೊಂದ ಅನಂತರ ತುಂಬ ಜೋರಾಗಿ ಗಲಾಟೆ ಮಾಡ್ತಾನಲ್ಲ, ಆ ಪ್ರಕರಣವನ್ನು ನಾವು ನೋಡಿದ್ದೇವೆ. ಅವನು ಯುಧಿಷ್ಠಿರನನ್ನು ಬೈತಾನೆ, ಉಳಿದವ್ರನ್ನ ನಿಂದಿಸ್ತಾನೆ ಭಾಳ ಪ್ರಮಾಣದಲ್ಲಿ. ಅಂದರೆ ದ್ರೋಣರ ಸಂಹಾರ ಮಾಡಿದ್ದು ಅನ್ನೋದೇನಿದೆ ಅದು ಅರ್ಜುನನಿಗೆ ಸ್ವಲ್ಪವೂ ಇಷ್ಟ ಇಲ್ಲದ ಕ್ರಿಯೆ ಆಗಿರುತ್ತೆ. ಗುರುವಿನ ಮೇಲೆ ಅಷ್ಟು ಅವನಿಗೆ ಗೌರವ ಪ್ರೀತಿ ಇದ್ದಿದ್ದರಿಂದಾಗಿ ಅವನದನ್ನು ಖಂಡಿಸ್ತಾನೆ. ಅದು ಅವತ್ತು ಬಂದ ಸಂಚಿಕೆಯದ್ದು.
ಹೌದು ಹೌದು,
ಅದಾದ ಮೇಲೆ ನಾವು ಮುಂದಿನ ಸಂಚಿಕೆಯಲ್ಲೂ ನೋಡಿದ್ದೀವಿ, ಅದಕ್ಕೆ ಪ್ರತ್ಯುತ್ತರವನ್ನು ಯುಧಿಷ್ಠಿರ ಕೊಟ್ಟಿರೋದನ್ನು ಕೂಡ ನೋಡಿದ್ದೀವಿ ಇನ್ನೊಮ್ಮೆ. ಅಂದರೆ ದ್ರೋಣರು ನಮ್ಮ ಪರವಾಗಿ ಇರಲಿಲ್ಲ ಮತ್ತು ಅವರು ಹಲವು ಸಲ ಅನ್ಯಾಯಗಳನ್ನು ನೋಡಿ ಸುಮ್ಮನಿದ್ದಾರೆ, ನ್ಯಾಯದ ಪರವಾಗಿ ಇರಲಿಲ್ಲ ಅಂತ ಯುಧಿಷ್ಠಿರನೇ ಅದಕ್ಕೆ ಸರಿಯಾಗಿ ಹೇಳಬೇಕಂದ್ರೆ ಕೌಂಟರ್ ಕೊಟ್ಟಿದ್ದಾನೆ, ಅವನು ಕೊಟ್ಟಿದ್ದಾನೆ, ಉದಾಹರಣೆ ಸಹಿತವಾಗಿ ಹೇಳ್ಕೊಂಬಂದಿದ್ದಾನೆ.
ಕರೆಕ್ಟ್. ಕೌಂಟರ್ ಕೊಟ್ಟಿದ್ದಾನೆ, ಉದಾಹರಣೆಗಳನ್ನ ಕೊಟ್ಟಿದ್ದಾನೆ.
ಒಂದೊಂದು ಪ್ರಕರಣಗಳಲ್ಲೂ ದ್ರೋಣರು ಹೇಗೆ ಉಳ್ಕೊಂಡ್ರು ನಮ್ಮ ಇಡೀ ಬದುಕಿನಲ್ಲಿ ಅಂತ ಹೇಳ್ಕೊಂಡಿದ್ದಾನೆ.
ಎಸ್, ಅದರ ಲಿಂಕ್ಗಳನ್ನ ಡಿಸ್ಕ್ರಿಪ್ಷನ್ ಪುನೀತ್ ಅವ್ರು ಹಾಕಿರ್ತಾರೆ, ನಮ್ಮ ಸ್ಕ್ರೀನ್ ಮೇಲೆ ಕೂಡ ಕಾಣ್ತಾ ಇರುತ್ತೆ, ಅದನ್ನು ನೀವು ನೋಡದೇ ಇರೋರು.
ಇಲ್ಲಿ ಅರ್ಜುನನಿಗೆ ಇದು ಇದು ನೀವು ಕೇಳಿರೋ ಪ್ರಶ್ನೆ ತುಂಬ ಸರಿಯಾದದ್ದೇ. ಅವತ್ತು ಅರ್ಜುನ ಮಾತನಾಡಿದಾಗ ನಾವು ಸಂಚಿಕೆ ಸಂಚಿಕೆಯಾಗಿ ಹೇಳ್ಕೊಳ್ಳುವಾಗ ಆ ಸಂಚಿಕೆಯದ್ದಷ್ಟನ್ನೇ ಹೇಳಿರ್ತೀವಿ.
ಕರೆಕ್ಟ್.
ಆ ಸಂಚಿಕೆಯಲ್ಲಿ ಅರ್ಜುನನ ನಡೆ ಇದೆಯಲ್ಲ, ಅದು ಹಾಗೇ ಇತ್ತು, ಹಾಗೆ ನಾವು ಅದನ್ನು ಹೇಳಿರುವಂಥದ್ದು. ಅರ್ಜುನ ಮಾಡಿರೋದು ಸರಿ ಅಂತ ಅಲ್ಲ, ಆದರೆ ಅರ್ಜುನನ ಕುರಿತು ಒಂದು ಮಾತು ಅವತ್ತು ಆಡಿರೋದು ಏನು ಅಂತ ಅಂದರೆ, ಅರ್ಜುನ ಭಿನ್ನವಾಗಿ ನಿಲ್ತಾನೆ ಅಂತ, ಅಂದರೆ ತುಂಬ ಸಂವೇದನಾಪೂರ್ಣವಾಗಿ ಅರ್ಜುನ ವ್ಯವಹರಿಸ್ತಾನೆ ಅಂತ. ಅದರ ಅರ್ಥ ದ್ರೋಣರದ್ದು ಸರಿ ಅಂತ ನಿರ್ಣಯ ಏನೂ ಅಲ್ಲ. ಆದರೆ ತಪ್ಪು ಮಾಡಿದ ದ್ರೋಣಾಚಾರ್ಯರನ್ನು ಸಂಹರಿಸಿದ್ದನ್ನು ಅರ್ಜುನ ಕೊನೆವರೆಗೂ ಒಪ್ಕೊಳ್ಳೋದಿಲ್ಲ.
Yes yes
ಮಹಾಭಾರತದ ಸೌಂದರ್ಯ ಇರೋದೇ ಅಲ್ಲಿ. ಅಂದರೆ ಮನುಷ್ಯರು ಇರೋದೇ ಹಾಗೆ, ನಮಗೆ ವ್ಯಕ್ತಿಗಳು ಒಪ್ಪಿಗೆ ಆಗಿಬಿಡ್ತಾರೆ. ಒಮ್ಮೆ ನಾವು ಒಪ್ಪಿದ ವ್ಯಕ್ತಿಯಲ್ಲಿ ಅವನು ಏನೇ ತಪ್ಪುಗಳನ್ನು ಕೆಡುಕುಗಳನ್ನು ಮಾಡಿದ್ರೂ ಕೂಡ ನಾವು ಅದನ್ನು ಸ್ವೀಕಾರ ಮಾಡೋದಕ್ಕೆ ಸಿದ್ಧರಾಗಿರೋದಿಲ್ಲ.
correct.
ಅದರ ಬಗ್ಗೆ ಮೊಗಮ್ಮಾಗಿದ್ದು ಬಿಡ್ತೀವಿ, ಅಥವಾ ಅದರ ಬಗ್ಗೆ ಏನೂ ಪ್ರತಿಕ್ರಿಯಿಸದೆ ಅವರು ಮಾಡಿದ ತಪ್ಪಿಗೆ ಅವರ ಮೇಲೊಂದು ಪ್ರತಿಕ್ರಿಯೆ ಆದರೆ ಈ ಪ್ರತಿಕ್ರಿಯೆಯನ್ನು ಖಂಡಿಸ್ತಾ ಇರ್ತೀವಿ.
Correct.
ಅರ್ಜುನಲ್ಲಿ ಕಾಣಿಸಿದ್ದು ಇದು ಅಂತ, ಅವ್ರಂಗೆ ಮಾಡಿರ್ಬೋದು, ನೀನು ಯಾಕೆ ಹಂಗೆ ಮಾಡ್ತೀಯಾ ಅಂತಲೇ ಅನ್ನೋ ತರಹದ ವರ್ತನೆ ಅವನಲ್ಲಿ ಕಾಣಿಸಿದೆ ಅಲ್ಲಿ.
Exactly.
ವ್ಯಾಸರು ಇದನ್ನು ತುಂಬ ಚೆನ್ನಾಗಿ ಕಟ್ಟಿಕೊಟ್ಟಿದ್ದಾರೆ. ಮಹಾಭಾರತ ಯಾಕೆ ಪ್ರಸ್ತುತ ಅನ್ನೋದಕ್ಕೆ ಇವೆಲ್ಲವೂ ಕಾಣಿಸ್ಕೊಳ್ಳುತ್ತೆ. ಅವತ್ತು ಅರ್ಜುನನ ಮಾತು ಕೇಳಿದಾಗ ನಮಗೆ ಹೌದಲ್ವಾ ಅನ್ನೋ ತರಹ ಅನ್ನಿಸುವಂತೆ ಇತ್ತು ಅವನ ಮಾತು, ಅಷ್ಟು ವ್ಯವಸ್ಥಿತವಾಗಿ ಮಾತಾಡಿದ್ದ ಅವನು. ಆದರೆ ಅದಕ್ಕೆ ಯುಧಿಷ್ಠಿರ ಕೊಟ್ಟ ಉತ್ತರ ಇದೆಯಲ್ಲ, ಯುಧಿಷ್ಠಿರ ಇನ್ನೂ ಜೋರಾಗಿ ದ್ರೋಣರು ಎಷ್ಟು ತಪ್ಪುಗಳನ್ನು ಮಾಡ್ಕೊಂಬಂದರು ಅಥವಾ ತಪ್ಪುಗಳನ್ನು ಸುಮ್ಮನೆ ಸಹಿಸ್ಕೊಂಬಂದರು, ಹಾಗಾಗಿ ದ್ರೋಣರ ಸಂಹಾರ ಮಾಡುವ ಅನಿವಾರ್ಯತೆ ಇತ್ತು ಅಂತ ಯುಧಿಷ್ಠಿರ ಪ್ರತಿಪಾದಿಸಿದಾಗ ನಮಗೆ ಅದು ಹೌದು ಅಂತ ಅನ್ನಿಸ್ತು ಅಂತ.
Exactly.
ಇದೆಲ್ಲ ಒಂದು ಅಂದರೆ ಒಂದೊಂದು ಕೋನದಲ್ಲಿ ನೋಡಿದಾಗ ಒಂದು ವ್ಯಕ್ತಿಯ ವರ್ತನೆಗಳನ್ನು ನಾವು ಬೇರೆ ತರಹದಲ್ಲಿ ಅರ್ಥ ಮಾಡ್ಕೊಳ್ಬಹುದು ಅನ್ನೋದು ಒಂದಾದರೆ, ಅದೆಲ್ಲದಕ್ಕಿಂತ ಮುಖ್ಯವಾಗಿ ಅರ್ಜುನನ ಆ ನಡೆಯಲ್ಲಿ ಕಾಣಿಸಿದ್ದೇನು ಅಂದರೆ, ಎಲ್ಲ ವ್ಯಕ್ತಿಗಳು ಕೂಡ ತಮಗೆ ಒಪ್ಪಿತವಾದ ವ್ಯಕ್ತಿಗಳ ವಿಷಯದಲ್ಲಿ ಬೇರೆ ತರಹದಲ್ಲೇ ಇರ್ತಾರೆ, ತಮಗೆ ಒಪ್ಪಿತ ಅಲ್ಲದೇ ಇರುವ ವ್ಯಕ್ತಿಗಳ ವಿಷಯದಲ್ಲಿ ಬೇರೆ ತರಹವೇ ಇರ್ತಾರೆ. ಅದು ಎಷ್ಟು ದೊಡ್ಡವರಾದರೂ ಕೂಡ ನ್ಯಾಯವನ್ನು ಹಾಗೆ ತೀರ್ಮಾನಿಸ್ಕೊಳ್ಳೋದಿಲ್ಲ ಜನ ಅನ್ನೋದು ಅರ್ಜುನನ, ಯುಧಿಷ್ಠಿರನ ಎಲ್ಲರ ಮಾತುಗಳಲ್ಲೂ ಮತ್ತು ವರ್ತನೆಗಳಲ್ಲೂ ನಮಗೆ ಅರ್ಥ ಆಗತ್ತೆ.
ಇತ್ತೀಚೆಗೆ ಒಂದು ಮಾತು ನಾನು ಓದಿದ್ದು ನೆನಪು ಬರುತ್ತೆ ನನಗೆ. ಅಂದರೆ ನಮ್ಮ ವಿಚಾರದಲ್ಲಿ ಈಗ ಫಾರ್ ಎಕ್ಸಾಂಪಲ್ ನಾನೊಂದು ಮಾಡಿರುವಂಥ ತಪ್ಪು ಅಥವಾ ನಾನು ಅಷ್ಟು ಒಳ್ಳೆ ಕೆಲಸ ಮಾಡಿಲ್ಲ ಅಂದರೆ ಆ ವಿಚಾರದಲ್ಲಿ ನಾನು ನ್ಯಾಯಾಧೀಶನಾಗಿರ್ತೀನಿ, ಜಡ್ಜ್ಮೆಂಟ್ ಕೊಡ್ತೀನಿ, ಅದು ಸರಿನೇ ಅಂತೇಳಿ. ಇನ್ನೊಬ್ಬರ ವಿಚಾರದಲ್ಲಿ ನಾನು ಅವನ ವಿರುದ್ಧ ವಕೀಲ ಆಗಿರ್ತೀನಿ, ಅವ್ನು ನನ್ನ ಇಷ್ಟ ಇಲ್ಲ ಅಂದರೆ ನನಗೆ ಇಷ್ಟ ಆಗಿರೋ ವ್ಯಕ್ತಿ ಸಿಕ್ಕರೆ ನಾನು ಅವ್ನ ಪರವಾಗಿರೋ ವಕೀಲನಾಗ್ತೀನಿ. ಇದು ನೀವು ಹೇಳಿದೆಷ್ಟು ನಿಜ ಅಂದರೆ ಇವತ್ತಿನ ಹೇಗೆ ರಿಲೇಟ್ ಮಾಡ್ಕೋಬೇಕು ಅಂದರೆ, ನಿಮಗೊಬ್ಬ ಪಕ್ಷದ ನಾಯಕ ಇಷ್ಟ ಆಗ್ತಾನೆ, ಓಕೆ, BJP ನಾಯಕ ಒಬ್ರಿಗೆ ಇಷ್ಟ, JDS ನಾಯಕ ಒಬ್ರಿಗೆ ಇಷ್ಟ ಮತ್ತು ಕಾಂಗ್ರೆಸ್ ನಾಯಕ ಒಬ್ರಿಗೆ ಇಷ್ಟ ಆಗಿರ್ತಾನೆ. ಸೊ ಆ ವ್ಯಕ್ತಿ ಮಾಡಿರುವಂಥ ತಪ್ಪನ್ನು ನಾವು ಎಷ್ಟು ಅದನ್ನ ಎತ್ತಿ ಹಿಡಿತೀವಿ, ನಮ್ಗೆ ಇಷ್ಟ ಇಲ್ದಿರೋ ವ್ಯಕ್ತಿ. ಅದೇ ನಮ್ಮ ಇಷ್ಟ ಆಗಿರೋ ಪಕ್ಷದಲ್ಲಿರುವಂಥ ವ್ಯಕ್ತಿ ಒಂದು ತಪ್ಪು ಮಾಡಿದಾಗ ಅದು ನೋಡಿ ನೋಡ್ದಂಗೆ ಇರ್ತೀವಿ. ಎಲ್ರಿಗೂ ಇದು ನೆನಪು ಬರುತ್ತೆ ಖಂಡಿತ, ಒಂದಲ್ಲ ಒಂದು ಪ್ರಸಂಗಗಳು ನೆನಪಿಗೆ ಬರ್ತವೆ. ಯಾವುದೋ ವಿಡಿಯೋ ವೈರಲ್ ಆಗುತ್ತೆ, ಓ ಹಳೆ ಆ ಟೈಮಲ್ಲಿ ನೋಡಿ ಅವ್ರು ಹಂಗೆ ಹೇಳಿದ್ರು ಹಿಂಗೆ ಹೇಳಿದ್ರು ಅಂತ ನಮ್ಮ ವಿರುದ್ಧ ಪಕ್ಷದ ವ್ಯಕ್ತಿ ಇದ್ದರೆ ಅದನ್ನು ಸರ್ಕ್ಯುಲೇಟ್ ಮಾಡ್ತೀವಿ. ನಮ್ಮ ಪರವಾಗಿರುವಂಥ ಅಂದರೆ ನಾನು ಯಾರು ಪರವಾಗಿದ್ದೀನಿ ಅವರು ಬಂದರೆ ನಾನು ಸುಮ್ಮನೆ ನೋಡ್ದಂಗೆ ಇರ್ತೀನಿ. ಸೊ ಇದು ಮನುಷ್ಯ ಸ್ವಭಾವ ನೀವು ಹೇಳಿದ ಹಾಗೆ.
ಹೌದು ಹೌದು.
ಸೊ ಹೀಗಾಗಿ ಮಹಾಭಾರತ ಈಗಲೂ ನಡೀತಾ ಇದೆ.
ಹೌದು.
ಇದು ಅದಕ್ಕೆ ರಿಲೇಟೆಡ್ ಆಗಿರೋದ್ರಿಂದ ಈ ಪ್ರಶ್ನೆ ಇದರಲ್ಲಿ ತಗೋತಾ ಇದ್ದೀನಿ. ಇದು ಅವರೇ ಪ್ರಶ್ನೆ ಕೇಳಿರೋದು, ಮೊದಲನೇ ಪ್ರಶ್ನೆ ಕೇಳಿದವರೇ. ನನ್ನೊಂದು ಪ್ರಶ್ನೆ, ಇಷ್ಟೆಲ್ಲ ಗಲಾಟೆ ನಡೆಯುವಾಗ ಸೂತ್ರಧಾರಿಯಾದ ಕೃಷ್ಣ ಯಾಕೆ ಸೈಲೆಂಟ್ ಆಗಿ ಇದ್ದ? ಅವನು ಅರ್ಜುನನನ್ನು ಮೊದಲು ತಡಿಬಹುದು ಇತ್ತು ಅಲ್ವಾ? ಒಂದು ವೇಳೆ ಅರ್ಜುನನನ್ನು ಕೃಷ್ಣ ತಡೆದು ನಿಲ್ಲಿಸಿ ಇರ್ತಿದ್ರೆ ಇಷ್ಟೆಲ್ಲ ಗಲಾಟೆನೇ ನಡೀತಾ ಇರಲಿಲ್ಲ.
ಅದೇ ಒಂದು ಅರ್ಜುನ ಇದ್ದಕ್ಕಿದ್ದ ಹಾಗೆ ಯುಧಿಷ್ಠಿರನನ್ನು ಖಂಡಿಸ್ತಾನಲ್ಲ, ಅಲ್ಲಿಂದ ಆರಂಭ ಆಗಿ ಅದು ಎಲ್ಲಿವರೆಗೆ ಹೋಗುತ್ತೆ ಅಂದರೆ ಸಾತ್ಯಕಿ ದೃಷ್ಟದ್ಯುಮ್ನ ಒಬ್ಬರನ್ನೊಬ್ಬರನ್ನು ಕೊಲ್ತೀವಿ ಅಂತ ಹೋಗುವವರೆಗೆ, ಸಾತ್ಯಕಿ ದೃಷ್ಟದ್ಯುಮ್ನನ್ನು ಕೊಲ್ಲುವವರೆಗೆ ಹೋಗುತ್ತೆ.
ಹೌದು ಹೌದು,
ಅಂದರೆ ಪಾಂಡವ ಪಕ್ಷದಲ್ಲೇ ಒಂದು ಪರಸ್ಪರ ಆ ಪ್ರಮಾಣದಲ್ಲಿ ವಿರುದ್ಧವಾದ ಅಭಿಪ್ರಾಯಗಳು, ಒಳಜಗಳಗಳು ಯಾವ ಮಟ್ಟಕ್ಕೆ ಅಂದರೆ ತಡಿದೇ ಇದ್ರೂ ಕೊಂದು ಬಿಡ್ತಿದ್ರೇನೋ, ಯಾರೋ ಒಬ್ಬರು ಸಾಯ್ತಿದ್ರೇನೋ ಅನ್ನುವಷ್ಟು.
ಒಳಜಗಳಗಳು.
ಅಂದರೆ ಭೀಮನಂತ ಭೀಮನಿಗೆ ಸಾತ್ಯಕಿಯನ್ನು ಹಿಡಿದುಕೊಳ್ಳೋಕ್ಕಾಗಲಿಲ್ಲ ಅನ್ನುವಷ್ಟೆಲ್ಲ ಆಯ್ತಲ್ಲ. ಇಷ್ಟು ಗಲಾಟೆ ಆಗುವಾಗ ಕೃಷ್ಣ ಯಾಕೆ ಸುಮ್ಮನಿದ್ದ ಅಂತ ಅವರು ಪ್ರಶ್ನೆ ಕೇಳಿದ್ದಾರೆ.
ಹೌದು ಹೌದು ಹೌದು.
ಹೌದು, ಯಾಕೆಂದರೆ ಈ ಪ್ರಶ್ನೆಗಳಷ್ಟು ಅಥವಾ ಈ ಗಲಾಟೆ ಇದೆಯಲ್ಲ, ಈ ಗಲಾಟೆ ಎಲ್ಲ ಹುಟ್ಕೊಳ್ಳೋದು ಎಲ್ಲಿ ಅಂದರೆ ದ್ರೋಣರ ಸಂಹಾರ ಆಗಿದ್ದರಿಂದ. ದೃಷ್ಟದ್ಯುಮ್ನ ದ್ರೋಣರನ್ನ ಸಹಜವಾದ ಕ್ರಮದಲ್ಲಿ ಸಂಹರಿಸಿದರೆ ಅರ್ಜುನ ಪ್ರಶ್ನೆಗಳನ್ನೇ ಕೇಳೋದಕ್ಕೆ ಬರ್ತಾ ಇರಲಿಲ್ಲ. ಅರ್ಜುನನ ಪ್ರಶ್ನೆ ಇದ್ದಿದ್ದೇ ಎಲ್ಲಿ ಅಂತಂದರೆ ಸುಳ್ಳು ಹೇಳಿದ್ದೀರಿ, ಸುಳ್ಳು ಹೇಳಿ ಶಸ್ತ್ರಸನ್ಯಾಸ ಮಾಡಿದ ಮೇಲೆ ಕೊಂದಿದ್ದೀರಿ, ಎರಡು ತಪ್ಪನ್ನು ಇಟ್ಕೊಂಡು ಅವನು ಮಾತಾಡ್ತಾ ಇದ್ದಾನೆ.
ಹ್ಞೂ ಹ್ಞೂ. ಮೂರನೇದು ಕೊಂದಿರೋ ರೀತಿ, ಜುಟ್ಟನ್ನೇ ಹಿಡಿದು.
ಅದೇ ಕೊಂದು ಹಜುಟನ್ನು ಹಿಡಿದು ಕಡಿದಿದ್ದು ಅಂತ.
ಹ್ಞೂ ಹ್ಞೂ
ಇದೆಲ್ಲದರ ಮೂಲ ಎಲ್ಲಿದೆ ಅಂದರೆ ಸುಳ್ಳಿನಲ್ಲಿದೆ. ಸುಳ್ಳಿನಿಂದ ಆರಂಭ ಆಯಿತು ಅಷ್ಟೋದು. ಈ ಸುಳ್ಳಿಗೆ ಯಾರು ಕಾರಣ ಅಂತ ಅಂದರೆ ಹೀಗೆ ಹೇಳು ಅಂತ ಹೇಳಿದ್ದು ಕೃಷ್ಣನೇ.
ಹ್ಞೂ.
ಹಾಗೆ ಅದನ್ನು ಅವಾಗ ಅರ್ಜುನ ಅಲ್ಲ ಯುಧಿಷ್ಠಿರ ಅದನ್ನು ಅನಿವಾರ್ಯವಾಗಿ ಒಪ್ಕೊಂಡು ಹೇಳಿದ್ದಾನೆ. ಅಂದರೆ ಅವನಿಗೆ ಮೊದಲು ಇಷ್ಟ ಇರಲಿಲ್ಲ, ಆಮೇಲೆ ಅವನು ಅದನ್ನು ಒಪ್ಪಿಯೇ ಮುಂದುವರಿಸಿದ್ದಾನೆ.
ಓಕೆ, ಹೌದು.
ಆದರೆ ಅರ್ಜುನ ಬೈತಾ ಇರುವಾಗ ಕೃಷ್ಣ ಮೌನಿಯಾಗಿದ್ದಾನೆ. ಅದನ್ನು ಮಾತನಾಡುವಾಗ ನಾವು ನೆನಪು ಮಾಡಿಕೊಂಡ್ವಿ, ಈ ಅರ್ಜುನ ಬೈತಾ ಇರೋದು ಕೃಷ್ಣನಿಗೂ ತಾಗ್ತಾ ಇದೆ ಅಂತ. ಆದರೆ ಅವನು ಕೃಷ್ಣನ ಹೆಸರು ಹೇಳ್ತಾ ಇಲ್ಲ.
ಎಸ್ ಎಸ್, ಹೇಳ್ತಾ ಇಲ್ಲ.
ಅವನು ಸುಳ್ಳು ಹೇಳಿದ್ಯಾರು ಎದುರಿಗೆ, ಅವನನ್ನು ಬೈತಾ ಇದ್ದಾನೆ ಯುಧಿಷ್ಠಿರನಿನ್ನ.
ಹ್ಞೂ.
ಆದರೆ ಅರ್ಜುನ ಆಕ್ಷೇಪಿಸ್ತಾ ಇರೋದು ಕೃಷ್ಣನನ್ನೂ ಕೂಡ.
ಎಸ್. ಆಮೇಲೆ ಕೃಷ್ಣ ಈ ಥರ ಮಾಡು ಅಂತ ಹೇಳುವಾಗ ಅರ್ಜುನ ಯಾಕೆ ಸುಮ್ಮನೆ ಕೂತ್ಕೊಂಡಿದ್ದ?
ಆವಾಗಲೂ ಸುಮ್ಮನೆ ಇದ್ದ.
ಸುಮ್ಮನೆ ಇದ್ದ.
ಹಾಂ, ಅವು ಅಲ್ಲಿ ಅವನ ಕೈಯಲ್ಲಿ ಇರಲಿಲ್ಲ ಅದು. ಮತ್ತು ಒಂದು ಎರಡನೇದು ಆ ಪ್ರಶ್ನೆಯೂ ಇದೆ. ಆಗಲೇ ಬೇಡ ಹೇಗೆ ಮಾಡಬೇಡಿ ಅಂತ ಅರ್ಜುನ ಹೇಳ್ಬೋದಿತ್ತಲ್ಲ ಅಂದರೆ ಹೇಳಲಿಲ್ಲ ಅವನು. ಅಂದರೆ ಇಷ್ಟಾಗತ್ತೆ, ಈ ಥರ ಹೋಗುತ್ತೆ ಅಂತ ಅವನಿಗೆ ಗೊತ್ತಿರಲಿಲ್ಲ ಅನ್ನೋದು ಒಂದು. ಎರಡನೇದು, ಅರ್ಜುನನ ಮೇಲೆ ಅದು ಬಹಳ ದೊಡ್ಡ ಅಂದರೆ ತಪ್ಪು ಸರಿ, ಧರ್ಮ ಅಧರ್ಮ, ನ್ಯಾಯ ಅನ್ಯಾಯದ ನಿರ್ಣಯದ ಹೊತ್ತಲ್ಲ ಅದು. ಅಂದರೆ ಭಾವನೆ ಉದ್ರಿಕ್ತ ಆಗ್ಬಿಡತ್ತಲ್ಲ ಯಾವುದೋ ಒಂದು ಘಟನೆಯಿಂದ, ಆಗ ನ್ಯಾಯ ಅನ್ಯಾಯ ಅಲ್ಲ, ಭಾವ ಒಂದೇ ಆಡ್ತಾ ಇರತ್ತೆ.
ಎಸ್ ಎಸ್. ಹ್ಞೂ ಹ್ಞೂ. ಕರೆಕ್ಟ್.
ಹಾಗಾಗಿ ಅರ್ಜುನ ಮಾತಾಡ್ತಾ ಇರೋದು ಅವನ ಕಣ್ಣೆದುರಿಗೆ ಅವನ ಗುರುವನ್ನು ಅಷ್ಟು ಕೆಟ್ಟದಾಗಿ ಕೊಂದಿದಾರಲ್ಲ, ಅದು ಅವನನ್ನು ವಿಚಲಿತನನ್ನಾಗಿಸಿದ ಮಾತು. ಇಲ್ಲದೆ ಅಂದರೆ ಅರ್ಜುನ ಮೊದಲೇ ಅದನ್ನು ತಡೆಯೋದಕ್ಕೆ ಬರ್ತಾ ಇತ್ತು, ಅಥವಾ ಇಲ್ಲ ಇವರೆಲ್ಲ ಸುಳ್ಳು ಹೇಳ್ತಾ ಇದ್ದಾರೆ ಗುರುಗಳೇ ಅಂತಾರು ಹೇಳೋಕೆ ಬರ್ತಿತ್ತಲ್ವಾ, ಅದನ್ನ ಯಾಕೆ ಹೇಳಲಿಲ್ಲ ಅಂತಲೂ ಕೇಳ್ಬೋದಲ್ಲ.
ಹೌದು,
ಈಗ ಆಯ್ತಪ್ಪ, ಅವ್ನು ಸುಳ್ಳು ಹೇಳ್ತಾ ಇದ್ದಾನೆ, ಇವನು ಹೇಳ್ಕೊಡ್ತಾ ಇದ್ದಾನೆ, ಅವನು ಇನ್ನೂ ಜೋರಾಗಿ ಹೇಳ್ತಾ ಇದ್ದಾನೆ ಭೀಮ. ಈಗ ನೀನು ಗುರು ಹೇಳ್ಬೋದಾಗಿತ್ತಲ್ಲ, ನಿಮ್ಮ ಮಗ ಸತ್ತಿಲ್ಲ, ಇವರು ನಾನೇ ಕೊಂದ್ಕೊಂಡು ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಅಂದರೆ, ಆಗ ಹಾಗಲ್ಲ, ಆಗಲೂ ಅದು ಸರಿಯಲ್ಲ ಅಂತ ಅರ್ಜುನನಿಗಿದ್ರು ನಡೆಯೋದನ್ನು ನಿಲ್ಲಿಸೋದಕ್ಕೆ ಅರ್ಜುನ ಹೋಗಿಲ್ಲ. ಮುಂದೆ ಅರ್ಜುನ ಬೈಯುವಾಗ ಕೃಷ್ಣ ಕೂಡ ಸುಮ್ಮನಿದ್ದಾನೆ. ಅದಕ್ಕೆ ವಾಪಸ್ ಯುಧಿಷ್ಠಿರ ಬೈಯುವಾಗಲೂ ಕೃಷ್ಣ ಸುಮ್ಮನಿದ್ದಾನೆ. ಕೃಷ್ಣನ ಅತ್ಯಂತ ಭಕ್ತ ಅನುಯಾಯಿಯಾದ ಸಾತ್ಯಕಿ ದೃಷ್ಟದ್ಯುಮ್ನ ಹೊಡೆದಾಡ್ಕೊಳ್ಳೋಕೆ ಹೊರಟಾಗ್ಲೂ ಕೃಷ್ಣ ಸುಮ್ಮನಿದ್ದಾನೆ.
ಸಾತ್ಯಕ್ಕೆ.
ದೃಷ್ಟದ್ಯುಮ್ನ ಕೂಡ ಕೃಷ್ಣನಿಗೇನು ದೂರ ಅಲ್ಲ. ಇಷ್ಟೆಲ್ಲ ಆಗುವಾಗಲೂ ಅವನು ತಣ್ಣಗಿದ್ದಾನೆ ಅಂತ ಅನ್ನೋದಿದೆಯಲ್ಲ ಆ ಪ್ರಶ್ನೆ, ಇದು ಕೃಷ್ಣನ ವ್ಯಕ್ತಿತ್ವವನ್ನು ಹೇಳುತ್ತೆ.
ಹ್ಞೂ ಹ್ಞೂ ಎಸ್ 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 ಹ್ಞೂ
ಅಂದರೆ ಇಲ್ಲಿ ಕಲಿಬೇಕಾದದ್ದಿದೆ. ಇದನ್ನು ನೋಡಿಕೊಂಡು ಕೃಷ್ಣ ಈ ಥರ ಅವನು ತಂತ್ರ ಮಾಡ್ತಾನೆ ಅಂತ ಅಂದ್ಕೊಂಡು ನಮ್ಮವ್ರು ಸುಮ್ಮನಾಗಿದ್ದಾರೆ. ಆದರೆ ವಾಸ್ತವ ಏನು ಅಂದರೆ, ನಾವೆಲ್ಲರೂ ಬದುಕಿನಲ್ಲಿ ಏನು ಮಾಡ್ತೀವಿ ಅಂದರೆ ಸರ್, ನಮಗೆ ಮಾತಿಗೆ ಮಾತು ಕೊಡಬೇಕು, ಮಾತನ್ನು ಮುಗಿಸ್ಬೇಕು. ನಮಗೆ ಅವನೊಂದು ಕೊಟ್ಟಿದ್ದಾನೆ, ಇದಕ್ಕೆ ಹಿಂತಿರುಗಿ ನಾನು ಕೊಟ್ಟು ಮುಗಿಸ್ಬೇಕು ಅಂತಲೇ ಹಠ ನಮಗೆ. ಕೃಷ್ಣನದ್ದು ಆ ಮಾತಿಗೆ ಮಾತು ಕೊಡೋದು ಅಂತೇನೂ ಇಲ್ಲ. ಏನಾದರೂ ಆಡ್ಕೊಳ್ರಪ್ಪ, ಕೆಲಸ ಏನಾಗಬೇಕು ಅಂತಷ್ಟೇ ನೋಡ್ತಾನೆ ಅವನು. ಆ ಹೊತ್ತಿನಲ್ಲಿ ದ್ರೋಣರ ಸಂಹಾರ ಅನಿವಾರ್ಯ ಆಗಿತ್ತು, ಮಾಡಿ ಮುಗಿದಿದೆ. ನೀವು ಏನು ಬೇಕಾದ್ರೂ ಜಗಳ ಮಾಡ್ಕೊಳ್ಳಿ, ಎಷ್ಟು ಬೇಕಾದ್ರೂ ಚರ್ಚೆ ಮಾಡಿ, ಸರಿ ಅನ್ನಿ ತಪ್ಪು ಅನ್ನಿ, ಆಯ್ತದು ಆಗಬೇಕಿತ್ತು, ಆಗೋಯ್ತು. ಮುಂದೂ ಕೂಡ ಹಾಗೇನೆ, ಮುಂದೆ ಮತ್ತೊಂದು ಹಂಗಿದ್ದ ಆಗಬೇಕಾ, ಕೃಷ್ಣ ಕೆಲಸ ಮಾಡ್ತಾನೆ.
ಓಕೆ.
ಆದರೆ ನಮಗೆ ಹಂಗಾಗಲ್ಲ ಸರ್. ನಮಗೆ ಕ್ರಿಯೆ ಅಲ್ಲ, ನಾವು ಪ್ರತಿಕ್ರಿಯೆ ಮೇಲೆ ಬದುಕುವವರು. ನಾವು ಕ್ರಿಯೆ ಮಾಡೋದೇ ಇಲ್ಲ. ಬದುಕಿನಲ್ಲಿ 100ಕ್ಕೆ 99% ನಾವು ಮಾಡೋದು ಪ್ರತಿಕ್ರಿಯೆನೇ. ಆ ಕಡೆಯಿಂದ ಏನೋ ಆಗಬೇಕು, ಅದಕ್ಕೆ ನಮ್ಮದೇನೋ ಒಂದು ಬರಬೇಕು. ಎಲ್ಲ ವಿಷಯಗಳಲ್ಲೂ ಹಾಗೆ.
ಕರೆಕ್ಟ್.
ಈ ಪ್ರತಿಕ್ರಿಯಾ ಪ್ರಕರಣದಲ್ಲಿ ಮುಳುಗಿ ಹೋಗ್ತೀವಲ್ಲ ಬದುಕಿನಲ್ಲಿ, ಆವಾಗ ಏನಂದರೆ ಅವನು ಹಿಂಗೆ ಮಾತಾಡ್ದ, ಅದಕ್ಕೆ ನಾನು ಹಿಂಗೆ ಮಾತಾಡ್ತೀನಿ ಅಂತಲೇ ಉಳ್ಕೊಳ್ಳುತ್ತೆ ಅದು ಒಂದು. ಎರಡನೇದು, ಕ್ರಿಯೆಯಲ್ಲಿ ಕೂಡ ಕೆಲವೊಮ್ಮೆ ಕ್ರಿಯೆ ಮುಗಿದು ಹೋದ ಮೇಲೆ ಪ್ರತಿಕ್ರಿಯೆಗೆ ಅರ್ಥವೇ ಇರೋದಿಲ್ಲ, ಆದರೂ ಪ್ರತಿಕ್ರಿಯೆ ಮಾಡ್ತಾ ಹೋಗ್ತೀವಿ.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ
ಈ ನಾವೀಗ ದ್ರೋಣ ದ್ರುಪದ ಅಂತ ಈ ಪ್ರಕರಣದ ಮೂಲ ಘಟನೆ ನೋಡ್ತೀವಲ್ಲ, ಅವನು ಅವಮಾನಿಸಿ ಬಿಟ್ಟ ದ್ರುಪದ ದ್ರೋಣರನ್ನು ಅವಮಾನಿಸಿದ, ಕ್ರಿಯೆ ನಡೆದೋಯ್ತು. ಈ ಪ್ರತಿಕ್ರಿಯೆಗಳನ್ನು ನಿಲ್ಲಿಸ್ತಾ ಹೋಗಿದ್ರೆ ಅದು ಇಲ್ಲಿವರೆಗೆ ಬರ್ತಾ ಇರಲಿಲ್ಲ ಅಂತ.
exactly.
ಈ ಮಹಾಭಾರತದಲ್ಲಿ ದ್ರೋಣ ದ್ರುಪದರ ಇದರಲ್ಲಿ ನಮಗೆ ಬಹಳ ದೊಡ್ಡ ದೊಡ್ಡ ಪಾಠಗಳು ಸಿಗುತ್ತವೆ.
ಹೌದು ಹೌದು ಹೌದು.
ಕೃಷ್ಣನಿಗೆ ಇದೆಲ್ಲ ಸಂಬಂಧ ಇಲ್ಲ. ಅವನು ಪ್ರತಿಕ್ರಿಯೆ ಮಾಡಬೇಕು ಅಂತ ಮಾಡೋದಾಗಲಿ, ಇವನು ಹೀಗಂದಿದ್ರಿಂದ ನನಗೇನೋ ಆಯಿತು, ನನಗೆ ಅವಮಾನ ಆಯಿತು ಅಂತ ಅಂದ್ಕೊಂಡು ಪ್ರತಿಕ್ರಿಯಿಸೋದಾಗಲಿ ಏನೂ ಇಲ್ಲ. ಅಲ್ಲಿ ನೋಡಿ, ಅರ್ಜುನ ಹೇಳಿದಾಗ ಯುಧಿಷ್ಠಿರನಿಗೆ ಎಷ್ಟು ಅದು ತಾಗಿದೆಯೋ ಅಷ್ಟೇ ಕೃಷ್ಣನಿಗೂ ತಾಗಲೇಬೇಕು.
ತಾಗಿರುತ್ತೆ. ಎಸ್ ಎಸ್,
ಆದರೆ ಕೃಷ್ಣ ಅದನ್ನೇನು ಒಂದು ಇಡೀ ಮಹಾಭಾರತದಲ್ಲಿ ಯಾವತ್ತೂ ಮಾತಾಡಿಲ್ಲ ಅವನದನ್ನು. ಅಂದ್ಕೋ ಅಷ್ಟೇ, ಏನಾಗಬೇಕು ಅದು ಮಾಡಿ ಮುಗಿಸಿದ್ದೀನಿ. ಆದರೆ ಯುಧಿಷ್ಠಿರನಂತ ಯುಧಿಷ್ಠಿರನಿಗೆ ತಡ್ಕೊಳೋಕ್ಕಾಗಿಲ್ಲ. ನಮ್ಮಂಥರ ಸಾಮಾನ್ಯರ ಕಥೆ ಹಂಗಿರಲಿ, ಯುಧಿಷ್ಠಿರನಿಗೆ ತಡ್ಕೊಳೋಕ್ಕಾಗಿಲ್ಲ. ಅವನು ಅಲ್ಲೇ ಎಲ್ಲರೆದುರಿಗೆ ಅರ್ಜುನನಿಗೆ ವಾಪಸ್ ಕೊಟ್ಟ, ಆಗಲ್ಲ ಸ್ವಲ್ಪ ಹೊತ್ತು ಬಿಟ್ಟು ಕೊಟ್ಟ. ಹಿಂಗೆ ತಡ್ಕೊಳಕ್ಕಾಗತ್ತ ಈ ಮಾತುಗಳನ್ನು? ಕೃಷ್ಣ ಆಗ್ತೀವಿ.
ಕೃಷ್ಣ ಆಗ್ತೀವಿ.
ಇಲ್ಲ ಅಂದರೆ ಹಿಂಗೆ ಆಗಿ ಈ ನಮ್ಮ ವಿಷಯ ಬಿಟ್ಟು ನಾವೇ ಹೊಡ್ಕೊಳ್ಳೋದು ಅಂತಾಗತ್ತಲ್ಲ, ಮಾಡಬಾರ್ದು ಅಂದರೆ ಆ ಥರ ಆಗತ್ತಲ್ಲ. ಅವ್ರ ವಿರುದ್ಧ ಹೋರಾಟ ಮಾಡಬೇಕಾದ ಹೊತ್ತಲ್ಲಿ ಇವರಿವರೇ ಜಗಳ ಮಾಡ್ಕೋತಾ ಕೂತರು ಅಂತ. ಅಂದರೆ ಎಷ್ಟು ನಮ್ಮನ್ನು ಅದು ತಪ್ಪು ದಾರಿಗೆ ಎಳೆಯತ್ತೆ ಅಂತ, ಪ್ರತಿಕ್ರಿಯೆಗೆ ನಾವು ಇಳಿತೀವಿ ಅನ್ನೋದು ಎಷ್ಟು ತಪ್ಪು ದಾರಿಗೆ ಎಳೆಯತ್ತೆ ಅಂತ. ಪ್ರಾಯಶಃ ಇದು ಎಲ್ಲಿ ಅಂತ ಅಂದರೆ ನನಗನ್ಸೋದು ತುಂಬ ಮೂಲವಾಗಿ ನೋಡಿದರೆ, ಯಾರಾದರೂ ಮಾಡಿದ್ದು ಯಾರಾದರೂ ಆಡಿದ್ದು ನನಗೆ ಅವಮಾನ ಆಯಿತು ಅಂತ ನಮಗೊಂದು ಅನಿಸತ್ತಲ್ಲ. ಈ ಅವಮಾನದಿಂದಲೇ ಎಷ್ಟೋ ಒಳ್ಳೇದಾಗಿದೆ, ಎಷ್ಟೋ ಜನ ಮೇಲೆ ಬಂದಿದ್ದಾರೆ ಅನ್ನುವ ಕಥೆಗಳಿವೆ, ಅದು ಬೇರೆ ನಡೆದಿದೆ ಎಷ್ಟೋ ಜನರ ಬದುಕಿನಲ್ಲಿ ಅಂತ. ಆದರೆ ಒಂದು ಹಂತ ದಾಟಿದ ಮೇಲಾದರೂ ನಾವು ಈ ಅವಮಾನಗಳು ನನ್ನನ್ನು ಏನೂ ಮಾಡೋಲ್ಲ ಅನ್ನೋ ಮಟ್ಟ ತಲುಪಬೇಕಲ್ವ ಒಂದಿನ ಅಂತ. ನೀನೇನು ಅವಮಾನ ಮಾಡ್ತೀಯ ನನಗೆ ಅಂತ, ನಿನಗೇನು ಮಾಡೋಕ್ಕಾಗತ್ತೆ ನನಗೆ ಅವಮಾನ? ಬೈತೀಯ ಬೈ, ಟೀಕೆ ಮಾಡ್ತೀಯ ಟೀಕೆ ಮಾಡು, ಆಡ್ಕೊಂಡು ನಗ್ತೀಯ ಆಡ್ಕೊಂಡು ನಗು, ಇನ್ನೇನೋ ನನ್ನ ವಿರುದ್ಧ ಮಾಡ್ತೀಯ ಮಾಡು, ನನಗೇನು ಮಾಡೋಕ್ಕಾಗಲ್ಲ ನಿನಗೆ ಅನ್ನೋ ಒಂದು ಸ್ಥಿತಿಗೆ ಬರಬೇಕಲ್ಲ. ಆ ಸ್ಥಿತಿಗೆ ಬಂದರೆ ನಿಜವಾಗಿ ನಾವು ಮೇಲೆ ಬಂದಿದ್ದೀವಿ ಅಂತ, ಎತ್ತರಕ್ಕೇರಿದ್ದೀವಿ ಅಂತ.
ಎಕ್ಸಾಕ್ಟ್ಲಿ.
ಇದು ಕಾಣಿಸೋದು ಕೃಷ್ಣನಲ್ಲಿ ಅಂತ. ಅವನಿಗೆ ಇದು ಯಾವುದು ಮಾನ ಅವಮಾನ ಅಂತ ಅನ್ನಿಸೋದ ಎತ್ತರಕ್ಕೆ ಅವನೇನು ಗೀತೆಯಲ್ಲಿ ಹೇಳಿದ್ನೋ ಆ ಎತ್ತರದಲ್ಲಿ ಅವನಿದಾನೆ ಅನ್ನೋದು ಗೊತ್ತಾಗತ್ತೆ. ಹಾಗಂತ ಅವನು ಅನ್ಯಾಯವನ್ನು ಒಪ್ಕೊಂಡು ಕೂತ್ಕೊಳ್ಳಲ್ಲ, ಅಧರ್ಮವನ್ನು ಒಪ್ಕೊಂಡು ಕೂತ್ಕೊಳ್ಳಲ್ಲ ಅವನು. ಆದರೆ ಇಂಥ ಚಿಲ್ಲರೆ ವಿಷಯಕ್ಕೆಲ್ಲ ಅವನಿಲ್ಲ ಅನ್ನೋದು ಕೃಷ್ಣನ ಈ ಅಂಶದಲ್ಲಿ. ಅಂದರೆ ಅವರು ತುಂಬ ಚೆನ್ನಾಗಿ ಸರಿಯಾದ ಪ್ರಶ್ನೆಯನ್ನೇ ಕೇಳಿದ್ರು. ಎಲ್ಲದಕ್ಕೂ ಕಾರಣನಾದ ಅವನು ಮಾತಾಡ್ತಾ ಇಲ್ಲ ಅಂದರೆ ಮಾತಾಡಬೇಕಾಗಿಲ್ಲ ಅದಕ್ಕೆ.
ಎಸ್, ಮಾತಾಡಬೇಕಾಗಿಲ್ಲ ಅನ್ನೋದಕ್ಕೆ ಒಂದು ಎರಡು ನನಗನ್ಸುತ್ತೆ. ಒಂದು ಮೂಲ ಅವನೇ, ಎರಡನೇದೇನಂತಂದರೆ ಮಾಡಾಗಿದೆ, ಈಗ ಮಾತಾಡೋ ಚರ್ಚೆ ಮಾಡೋದ್ರಲ್ಲಿ ಅರ್ಥ ಇಲ್ಲ, ಅದರಿಂದ ಏನು ಯೂಸ್ ಇಲ್ಲ ಅನ್ನೋದು ಕೂಡ ಕೃಷ್ಣನಿಗೆ ಗೊತ್ತಿದೆ. ಇನ್ನೊಂದು ನೀವು ಹೇಳ್ತಿರ್ಬೇಕಾದ್ರೆ ಒಂದು ಅನ್ಸಿತ್ತು ಸರ್ ನನಗೆ, ಈ ಅವಮಾನ ಈ ದ್ರುಪದ ಮತ್ತು ದ್ರೋಣರ ಮಧ್ಯದ್ದು ಸೇಡ್ ತೀರಿಸ್ಕೊಳ್ಳೋದಿದೆಲ್ಲ ಆ್ಯಕ್ಚುಲಿ ಹೇಳಬೇಕು ಅಂತಂದರೆ, ದ್ರೋಣ ಯಾವಾಗ ಒಂದು ರಾಜ್ಯದ ಕುರು ವಂಶದ ಗುರುಗಳಾಗಿ ಬೆಳೆದು ಮಹಾನ್ ವ್ಯಕ್ತಿ ಆದರೂ ಆವಾಗಲೇ ಸೇಡ್ ತೀರಿಸ್ಕೊಂಡಂಗೆ ಆ್ಯಕ್ಚುಲಿ ಅಲ್ವಾ?
ದ್ರೋಣರು ಹಾಂ ಹಾಂ ಆಗೋಯ್ತು ಅಲ್ಲಿಗೆ.
ಅಂದರೆ ನಿಮ್ಮನ್ನ ಸರಿಸಮಾನ ಅಥವಾ ನಿನ್ನಷ್ಟೇ ಎತ್ತರಕ್ಕೆ ನಾನು ಕೂಡ ಬೆಳೆದಿದ್ದೀನಿ ಅನ್ನೋದೇ ಸೇಡು ಅಲ್ವಾ?
ಹ್ಞೂ ಹ್ಞೂ
ಅವ್ನ ಮನಸ್ಸಲ್ಲಿ ಅನ್ಕೊಂಡಿರ್ತಾನೆ, ಓ ನಾನು ಇವ್ನಿಗೆ ಇನ್ಸಲ್ಟ್ ಮಾಡಿದೆ ನೋಡಿ ಇವ್ನು ಹೆಂಗೆ ಬೆಳೆದ. ಅಲ್ಲಿ ಹೋಗಿ ನಾವೇನೋ ಮಾಡಬೇಕಾಗಿಲ್ಲ ಆ್ಯಕ್ಚುಲಿ ಅಲ್ವಾ?
ಇಲ್ಲ ಇಲ್ಲ, ಹೌದು,
This is positive. ನೆಗೆಟಿವ್ ಯಾವುದಂದ್ರೆ ನಾನು ನಿನ್ನನ್ನು ಹಾಳು ಮಾಡ್ತೀನಿ ಅನ್ನೋದು ಅಲ್ವಾ?
ಹಾಂ ಹೌದು ಹೌದು ಹೌದು.
ಸೊ
ಅಂದರೆ ಈ ಅಂಶ ತುಂಬ ಚೆನ್ನಾಗಿದೆ ನೀವು ಹೇಳಿದ್ದು. ಅಂದರೆ ಅವಮಾನ ಮಾಡಿದವರ ಕಣ್ಣೆದುರಿಗೆ ಅವರಿಗಿಂತ ಎತ್ತರಕ್ಕೆ ಬೆಳೆದು ನಿಂತರೆ ಸಾಕು ಅಂತ.
ಸಾಕು,
ಎತ್ತರಕ್ಕೆ ಬೆಳೆದು ನಿಂತ ಮೇಲೆ ಮತ್ತೆ ಹೋಗಿ ಅವರನ್ನು ಕೆಣಕೋಕೆ ಹೋಗೋದಿದೆಯಲ್ಲ, ಅಂದರೆ ಈಗ ನಿನ್ನನ್ನು ಅವಮಾನಿಸ್ತೀನಿ ಅಂತ ಹೋಗೋದಿದೆಯಲ್ಲ, ಅದು ಮತ್ತೇನಕ್ಕೂ ತಗೊಂಡು ಹೋಗುತ್ತೆ
ಮತ್ತೆ ಏನಕ್ಕೂ ತಗೊಂಡು ಹೋಗುತ್ತೆ, ಈ ಥರ ಆಗುತ್ತೆ.
ಆಗತ್ತೆ.
ಆಮೇಲೆ ಪ್ರತಿ ಸಲ ಈಗ ಜಗಳ ಆಗ್ಬೇಕಾದ್ರೆ ತಡೆಯೋರು ಇಲ್ಲೇನು ಒಳ ಜಗಳ ನಡಿಬೇಕಾದ್ರೆ ಬಂದು ತಡೆದ್ರು ಅಲ್ವಾ?
ತಡೆದ್ರು.
ಹಾಂ, ಆ ಥರ ತಡೆಯೋರು ಇರಲ್ಲ ಭಾಳಷ್ಟು ಸಲ.
ಇಲ್ಲ ಇಲ್ಲ ಇಲ್ಲ.
ಸೊ ಜಗಳ ಹಾಗೆ ಕಂಟಿನ್ಯೂ ಆಗುತ್ತೆ. <laughs> ಅದು ದೊಡ್ಡ ಅನಾಹುತಕ್ಕೆ ಎಡೆ ಮಾಡುತ್ತೆ. ಸ್ನೇಹಿತರೆ, ನೀವು ಅಬ್ಸರ್ವ್ ಮಾಡಿರ್ಬೋದು, ಮೆಂಬರ್ ಕಮ್ಯುನಿಟಿ ಅಂತ ಏನಿದೆ ನಮ್ಮ ಯೂಟ್ಯೂಬ್ ಚಾನಲ್ನ ನೀವು ಹೋಮ್ ಸ್ಕ್ರೀನಿಗೆ ಹೋಗಿ ಸ್ವಲ್ಪ ನೀವು ಸ್ಕ್ರಾಲ್ ಡೌನ್ ಮಾಡಿದರೆ ಕೆಲವೊಂದು ವಿಡಿಯೋಗಳನ್ನ ಮೆಂಬರ್ಸ್ ಕಮ್ಯುನಿಟಿಗೋಸ್ಕರ ನಾವು ಮಾಡ್ತಾ ಇದ್ದೀವಿ. ಅದರಲ್ಲಿ ಸಂಪತ್ ಸರ್ದು ಇದೆ, ರಂಗಸ್ವಾಮಿ ಮೂಕನಹಳ್ಳಿ ಅವ್ರದ್ದಿದೆ, ಮಾಲಿನಿ ಮೇಡಮ್ ಅವ್ರದ್ದಿದೆ, ಹೀಗೆ ಸಾಕಷ್ಟು ಜನ ಅತಿಥಿಗಳದ್ದು ಇದೆ. ಗುರುಪ್ರಸಾದ್ ಕಾಗಿನೆಲೆ ಅವ್ರದ್ದು ಕನ್ನಡದಲ್ಲಿ ಯಾವ ಪುಸ್ತಕಗಳನ್ನ ಓದಲೇಬೇಕು, ಯಾವ ಪುಸ್ತಕದಿಂದ ಓದನ್ನು ಶುರು ಮಾಡಬಹುದು ಅನ್ನೋದ್ರ ಬಗ್ಗೆ ಮಾತಾಡಿದ್ದಾರೆ. ಈ ಥರ ಸಾಕಷ್ಟು ಬಹಳ ಇಂಟ್ರೆಸ್ಟಿಂಗ್ ಆಗಿರುವಂಥ ಮತ್ತು ನೋಡಲೇಬೇಕಾದ ವಿಡಿಯೋಗಳನ್ನ ನಾವು ಮೆಂಬರ್ ಕಮ್ಯುನಿಟಿಲಿ ಹಾಕ್ತಾ ಇದ್ದೀವಿ. ಸೊ ಯಾಕೆ ಇದನ್ನು ಹೇಳ್ತಾ ಇದ್ದೇನೆ, ತುಂಬ ಜನ ಗೌರೀಶ್ ಅಕ್ಕಿ ಸ್ಟುಡಿಯೋನ ಅಪ್ರಿಷಿಯೇಟ್ ಮಾಡ್ತಾರೆ ಮತ್ತು ಅವರು ನಮ್ಮನ್ನು ಸಪೋರ್ಟ್ ಮಾಡ್ಬೇಕು ಅನ್ಕೊಂಡಿರ್ತಾರೆ. ಸೊ ನೀವು ಮೆಂಬರ್ ಕಮ್ಯುನಿಟಿ ಜಾಯ್ನ್ ಆಗೋದ್ರ ಮೂಲಕ ನಮ್ಮನ್ನು ಸಪೋರ್ಟ್ ಮಾಡ್ಬೋದು. ಇದನ್ನು ಮುಂಚೆ ನಾನು ಕೆಲವೊಂದು ವಿಡಿಯೋಗಳು ಹೇಳಿದ್ದೀನಿ. ಸೊ ಹೀಗಾಗಿ ಇದ್ರ ಲಿಂಕನ್ನು ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಸೊ ಆ ಒಂದು ಕಮ್ಯುನಿಟಿನ ಜಾಯ್ನ್ ಆಗಿ ಮತ್ತು ಆ ವಿಡಿಯೋಗಳ ಒಂದು ಎಕ್ಸ್ಕ್ಲೂಸಿವ್ ವಿಡಿಯೋಗಳು ನಿಮಗೋಸ್ಕರ ಏನು ಮಾಡಿರ್ತೀವಿ ಅದನ್ನು ನೀವು ನೋಡ್ಬೋದು.